ಒಬ್ಬ ತುಡುಗು ಮನುಷ್ಯ, ಒಬ್ಬ ಕಳತನ ಮಾಡವ ಬಸವಣ್ಣವ್ರ ಮನ್ಯಾಗ ಹೋಗಿ ಕಳತನ ಮಾಡ್ಕೊಂಬರ್ಬೇಕಂತ ವಿಚಾರ ಮಾಡಿದ. ಬಸವಣ್ಣವ್ರ ಮನೆ, ಅವ್ರ ಮನೆಗರ ಯಾಕೆ ತುಡಿಗೆ ಹೋಗ್ಬೇಕಂದ್ರ ಬಸವಣ್ಣವ್ರಿಗೆ ಆವತ್ತಿನ ಕಾಲದೊಳಗ ಬಹಳ ಬಂಗಾರ ಇತ್ತಂತ್ರಿ ಅವ್ರ ಹತ್ತಿರ. ನೀವಂತಿರ್ಬೇಕು, ಯಾರು ಹೇಳಂಗಿಲ್ಲಲ್ರಿ ಸ್ವಾಮಿ ಹಿಂಗ ಬಸವಣ್ಣವ್ರ ಮನ್ಯಾಗ ಬಂಗಾರ ಇತ್ತಂತ. ಒಂದು ಊಹೆ. ಬಸವಣ್ಣವರು ಪ್ರಧಾನಮಂತ್ರಿ ಇದ್ರಿ. ಬಿಜ್ಜಳ ರಾಜನ ಆಸ್ಥಾನದೊಳಗ ಬಸವಣ್ಣವರು ಪ್ರಧಾನಮಂತ್ರಿ. ಆ ಬಸವಣ್ಣವರಿಗೆ ಪ್ರತಿ ದಿವಸಕ್ಕೆ ಪಗಾರ ಎಷ್ಟಿತ್ತು ಅಂತಂದ್ರ ಒಂದು ದಿವಸಕ್ಕೆ 4 ಮಣ ಬಂಗಾರ ಅಂತ್ರಿ. ಬಸವಣ್ಣವ್ರ ಮನಿಯೊಳಗ ಬಸವಣ್ಣವ್ರಿಗೆ 4 ಮಣ ಬಂಗಾರ ಅಂತ ರಾಜ ಕೊಡ್ತಿದ್ದಂತ ಆವತ್ತಿನ ಕಾಲದೊಳಗ ಅಷ್ಟು ಬಂಗಾರ. ಅದಕ್ಕೆ ಅವ ಕಳತನ ಮಾಡವ ಏನು ಮಾಡಿದ ಅಂದ್ರ, ದಿವಸಕ್ಕೆ 4 ಮಣ ಬಂಗಾರ ಅಂದ್ರ ಬಸವಣ್ಣವ್ರ ಮನಿಯೊಳಗ ಎಲ್ಲಿ ಬೇಕಾದಲ್ಲಿ ಬಂಗಾರ ಇರ್ಬೇಕು. ಈಗ ನಿಮ್ಮ ಮನ್ಯಾಗ ಬಂಗಾರ ಐತಿಲ್ರಿ? ಅವ ಐತಿಲ್ರಿ ಬಂಗಾರ ಐತಿಲ್ರಿ ನಿಮ್ಮ ಮನ್ಯಾಗ? ಯಾಕ್ರಿ ಸ್ವಾಮಿ ರಾತ್ರಿ ಬರ್ಬೇಕಂತ ಮಾಡಿರ ಅವನಗತೆ ನೀವು? ಅದ ಎಟ್ಟದರಿ ಅವ? ಎಟ್ಟರ ಅದ ಒಟ್ಟ. ಎಲ್ಲಿಟ್ಟರಿ? ಯಾಕೋ ಬ್ಯಾರೆ ಕೇಳಾಕತ್ತಾನ ಸ್ವಾಮಿ. ಎಟ್ಟದ, ಎಲ್ಲಿಟ್ಟದಿ, ಕೀಲಿ ಎಲ್ಲೈತಿ, ತ್ರಿಜ್ರಿ ಎಲ್ಲೈತಿ? ನಿಮ್ಮ ಮನ್ಯಾಗ ಬಂಗಾರ ಒಂದು ತೊಲಿ, 2 ತೊಲಿ, 10 ತೊಲಿ, 20 ತೊಲಿ ಇರಬಹುದು. 20 ತೊಲಿ ಬಂಗಾರ ಇತ್ತಂದ್ರ ಅದನ್ನ ತ್ರೇಜರ್ಯಾಗ ಲಾಕರ್ನಾಗ ಇಟ್ಟು ಮುಚ್ಚುತ್ತೀರಿ. 1 ಕಿಲೋ ಇದ್ರೂ ಮುಚ್ಚುತ್ತೀರಿ, ತ್ರೇಜರ್ಯಾಗ ಇಟ್ಟು ಕೀಲಿ ಹಾಕ್ತೀರಿ. 1 ಕ್ವಿಂಟಲ್ ಇತ್ತಂದ್ರ ಹಾರ್ಟ ಹಾಕತ್ರಿ ಸ್ವಾಮಿ, ನಮ್ಗೆ ಹಾರ್ಟ ಆಗ್ತದ. ಒಬ್ಬ ಲಾಟ್ರಿ ಹತ್ತಿತ್ತಂತ್ರಿ. ಲಾಟ್ರಿ ಟಿಕೆಟ್ ಹಿಡ್ದಿದ್ದ, ಒಂದು ಲಾಟ್ರಿ ಟಿಕೆಟ್ ಹಿಡ್ದಿದ್ದ. ಅವ್ರ ಲಾಟ್ರಿ ಟಿಕೆಟ್ದವ್ರು ಬಂದು ಹೆಂಡತಿ ಹತ್ತೆ ಕೊಟ್ರಂತ. ಏನಂದ್ರ, ನಿಮ್ಮ ಗಂಡ ಮೊನ್ನೆ ಲಾಟ್ರಿ ಟಿಕೆಟ್ ಹಿಡ್ದಿದ್ದ, ಅದು ಹತ್ತದ ನೋಡ್ರಿ ಅವಾಗ. ಎಟ್ಟದ ರೀ? 1 ಕೋಟಿ ರೂಪಾಯಿ ಹತ್ತದ ರೀ, 1 ಕೋಟಿ ರೂಪಾಯಿ. ಆಕೆ ಅಂದ್ಲು, 1 ಕೋಟ್ರ? ಮತ್ತ ನನ್ನ ಗಂಡಗೆ ಇದನ್ನ ಹೇಳಿದ್ರೆ ಒಮ್ಮೆ ಡಮಾರ ಆತತ್ರಿ ನನ್ನ ಗಂಡ. ಯಾಕಂದ್ರೆ ದಿವಸ ಒಬ್ಬರಲ್ಲಿ ತೆಗೆದುಕೋಕತ್ತೆ ಪಾಪ ಅದು. 1000 ರೂಪಾಯಿ ಅಂದ್ರೆ ಅವ್ನ್ ಗೊತ್ತಿಲ್ಲ ಪಕ್ಕ, ಲಕ್ಷ ಅಂದ್ರ ಮುಗುದ ಹೋತು, ಇನ್ನು ಕೋಟಿ ಅಂದ್ರ ನನ್ನ ಗಂಡನ ಕಳ್ಕೊಳ್ಳೋದಾಕತ್, ನಾ ಹೆಂಗ್ ಮಾಡುದು? ಅದಕ್ಕೆ ಟಿಕೆಟ್ ಬ್ಯಾಡ್ರಿ, ಹೊಳ್ಳಿ ಒಯ್ರಿ ಅಂದ್ಲಾಕಿ. ನನಗೊಂದು ಕೋಟಿ ರೂಪಾಯಿಕ್ಕಿಂತಲೂ ನನ್ನ ಗಂಡ ಹೆಚ್ಚರಿ ನನಗ. ಅವ್ರಂದ್ರು, ಎಂತ ಹುಚ್ಚದಿಯವ, 1 ಕೋಟಿ ಹತ್ಯದ ತಗೋ, ಹೆಂಗಾರ ಮಾಡಿ ಏನಾರ ಮಾಡಿ ಸಮಾಧಾನ ಮಾಡಿ ತಗೋ ಅಂತಂದಾಗ ಕೊಟ್ರು. ತಗೊಂಡು ಆಕೆ ಅಂದ್ಲು, ಗಂಡ ಬರೋಕ್ಕಿಂತ ಮೊದಲು ಇದನ್ನು ಬೇರೆ ವ್ಯವಸ್ಥೆ ಮಾಡ್ಬೇಕಂತ ಡಾಕ್ಟರ್ ಹತ್ತಕ್ಕೆ ಹೋದ್ಲ. ಡಾಕ್ಟರ್ ಹತ್ತಕ್ಕೆ ಹೋಗಿ, ಸರ್ ನನ್ನ ಗಂಡಗೆ ಹಾರ್ಟ್ ಆಗಬಾರ್ದು ನೋಡ್ರಿ, ಮತ್ತು 1 ಕೋಟಿ ರೂಪಾಯಿ ಲಾಟ್ರಿ ಹತ್ತದ ರೀ, ಅವಾಗ ಹೆಂಗಾರ ಮಾಡಿ ಏನೂ ಆಗಲಾರ್ದಂಗೆ ಈ ಸುದ್ದಿ ಮುಟ್ಟಿಸ್ಬೇಕಲ್ರಿ ಅಂದ ಕೂಡಲೇ ಅವ ಡಾಕ್ಟರ್ ಅಂದ, ಚಂಜಿ ಮಾಡಿ ನಮ್ಮ ಹತ್ರ ಕಳಿಸ್ರಿ ಅವನು. ಆಯ್ತ್ರಿ ಅಂತ ಬಂದ ಕಳಿಸಿದ್ರು. ಆಕೆ ಅಂದ್ಲು, ಡಾಕ್ಟರ್ ಕರೆಯಾಗತ್ತೆ, ನನಗೇನು ಆರಾಮ ಅದಲ್ಲ, ಆರಾಮ್ ಇರ್ಲಿ ಬಿಡ್ಲಿ, ಸುಮ್ಮ ಹೋಗಿ ಬರ್ರಿ ಡಾಕ್ಟರ್ ಭೇಟಿಯಾಗಂದಾನ. ಹೋದ ಹೋಗಿ ಏನಾಗ್ಯದನು, ಏನಿಲ್ರಿ ನಮ್ಮ ಹೆಣ್ಮಕ್ಳು ಹಿಂಗೆ ಹೋಗಂದಾರ. ಆಯ್ತಲ್ಲ ಬರೋಬರಿ ನೋಡಂತನಂತ ಹಂಗ ನೋಡ್ಕೋತ ನೋಡ್ಕೋತ, ಲಾಟ್ರಿ ಟಿಕೆಟ್ ಹಿಡಿತೇನ ಅಂದ. ಹಿಡಿತೀನ್ರಿ, ಭಾಳ ಲಾಸ್ ಆಗ್ಯನ್ರಿ ಅದ್ರ ಕಾಲಾಗ. ಈಗಿನ ಮಂದಿ ನೋಡ್ರಿ ಬೆಟ್ಟಿಂಗ್ದೊಳಗೆ ಎಷ್ಟು ಮಂದಿ ಲಾಸ್ ಆಗಿಲ್ಲ. ಕ್ರಿಕೆಟ್ ಬೆಟ್ಟಿಂಗ್ದೊಳಗ, ಕಬಡ್ಡಿ ಬೆಟ್ಟಿಂಗ್ದೊಳಗ ಎಷ್ಟು ಲಾಸ್ ಆಗಿಲ್ಲ. ಎಷ್ಟು ಲಾಸ್ ಆಗ್ಯಾರ ಅಂತಂದ್ರ ಬಹುತೇಕ ಒಬ್ಬೊಬ್ಬರ ಬದುಕು ಗಾಳಿಗೆ ಹಾರಿ ಹೋಗ್ಯಾವ್ರಿ ಅವ, ಗಾಳಿಗೆ ಹಾರಿ ಹೋಗ್ಯಾವ. ಒಬ್ಬೊಬ್ಬ ಮಕ್ಕಳು, ಒಂದೊಂದು ಮಕ್ಕಳು ಬೆಟ್ಟಿಂಗ್ ಕಟ್ಟಿ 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 ಆ ಸಾಲ ಹರಿಯಕ್ ಆಗಲಾರಕ್ ಎಷ್ಟೋ ಮಕ್ಕಳು ವಿಷ ತಗೊಂಡು ಸತ್ತಾವು, ಎಷ್ಟೋ ಮಕ್ಕಳು ವಿಷ ತಗೊಂಡು ಸತ್ತಾವು. ಕಾರಣ ಏನು ಅಂತಂದ್ರ ಆ ವ್ಯವಸ್ಥೆಗೆ ಯಾರು ಹೋಗ್ಬಾರ್ದು, ಯಾರು ಹೋಗ್ಬಾರ್ದು. ಲಾಟ್ರಿ ಟಿಕೆಟ್ ಅಂದ್ರ ಅದಟ್ಟು ಸರಳ ಅಲ್ಲ. ಅವ ಅಂದ, ಲಾಟ್ರಿ ಟಿಕೆಟ್ ತಗೋತೇನು? ಯಾವಾಗಾರ ಒಂದೊಂದು ತಗೋತೀನ್ರಿ. ಅವ ಅಂದ, ಅಕಸ್ಮಾತ್ ನಿನಗ ಒಂದ್ 5 ಲಕ್ಷ ರೂಪಾಯಿ ಹತ್ತು ಅಂದ್ರೆ ಹೆಂಗಪ್ಪ? ಏ ಹತ್ತಂದ್ರ ರೀ, ಮನಿ ಇಲ್ಲ ಇರಾಕ, ಒಂದು ಚಲೋ ಮನಿ ಕಟ್ಕೋತೀನ್ರಿ. ಒಂದ್ 20 ಲಕ್ಷ ಹತ್ತಂದ್ರೆ ಹೆಂಗ ಮಾಡ್ತೀಪ? 20 ಲಕ್ಷ ಹತ್ತಂದ್ರೆ ಹೆಂಗ್ರಿ ಸರ? ಒಂದ್ 10 ಎಕರೆ ಹೊಲ ತಗೋತನ್ರಿ, 10 ಎಕರೆ ಹೊಲ ತಗೊಂಡ್ಬಿಡ್ತನ್ರಿ. ಒಂದ್ 50 ಲಕ್ಷ ಹತ್ತಂದ್ರೆ ಹೆಂಗ್ ಮಾಡ್ತೀಪ? ಒಂದ್ 50 ಲಕ್ಷ ಹತ್ತಂದ್ರೆ ಜಮಖಂಡ್ಯಾಗ ಒಂದೆರಡು ದೊಡ್ಡ ಅಂಗಡಿ ತಗೊಂಡು ನನ್ನ ಮಗಂದೊಂದು ಮದುವೆ, ನನ್ನ ಮಗಳದೊಂದು ಮದುವೆ, ಹಿಂಗ ಎಲ್ಲ ವ್ಯವಸ್ಥೆ ಮಾಡ್ಕೋತನ್ರಿ. ಅವ ಡಾಕ್ಟರ್ ಅಂದ, ಅಕಸ್ಮಾತ್ 1 ಕೋಟಿ ಹತ್ತಂದ್ರೆ ಏನ್ ಮಾಡ್ತೀಪ ನೀನು ಅಂತ ಕೇಳಿದಾಗ ಅವ ಅಂದ, 50 ಲಕ್ಷ ನಿನಗ ಕೊಡ್ತಾನ ಅಂದ. ಡಾಕ್ಟರ್ ಸತ್ತಿದ್ರಿ. ಡಾಕ್ಟ್ರ ನನಗ 1 ಕೋಟಿ ಹತ್ತಂದ್ರ ಅದರಾಗ ಅರ್ಧ 50 ಲಕ್ಷ ನಿನಗ ಕೊಟ್ಟು ಬಿಡ್ತಾನ ಅಂದ. ಡಾಕ್ಟರ್ ಹಿಂಗೇನ್ ಎದಿ ಮ್ಯಾಗ ಒಂದು ಟೆಥಸ್ಕೋಪ್ ಇಟ್ಟಿತ್ ನೋಡ್ರಿ, ಹಗಾರ್ಕ ಕಣ್ಣು ಮುಚ್ಚಿ ಹೊಳ್ಳೆ ಬಿಟ್ಟ. ಇವಂಗ ಹಾರ್ಟ್ ಆತ್ರಿ, ಡಾಕ್ಟರ್ಗ ಹಾರ್ಟ್ ಆತ್ರಿ. ಕಾರಣ ಏನು ಅಂತಂದ್ರ ಧೈರ್ಯ ಬೇಕಲ್ಲ. ಆ ರೀತಿ ಮಣಿಯೊಳಗ ಬಂಗಾರ, ಮಣಿಯೊಳಗ ಬಂಗಾರ 1 ಕ್ವಿಂಟಲ್ ಗಂಟ್ಲೆ ಇದ್ರ ಎಲ್ಲಿ ಮುಚ್ಚಕ್ಕಾಗತ್ತದ? ಆಗಂಗಿಲ್ಲ. ಅದಕ್ಕೆ ಅವನು ತುಡುಗು ಏನ್ ಮಾಡಿದ ಅಂದ್ರ, ಬಸವಣ್ಣವ್ರ ಮನ್ಯಾಗ ಭಾಳ ಬಂಗಾರ ಅದ, ಅದಕ್ಕೆ ತುಡುಗು ಮಾಡಕ್ ಹೋಗ್ಬೇಕಂತ ಸಜ್ಜಾದ. ಆದ್ರೆ ಬಸವಣ್ಣವ್ರ ಮನ್ಯಾಗ ಒಂದು ನೇಮಿತ್ತು, ಲಿಂಗವಿದ್ದವರಿಗೆ ಮಾತ್ರ ಪ್ರವೇಶ. ಇವನು ಕೊಳ್ಳಗರ ಲಿಂಗ ಇಲ್ಲ, ಏನ್ ಹ್ಯಾಂಗ ಮಾಡ್ಬೇಕಂತ ಹೇಳಿ ಏನ್ ಮಾಡಿದ ಅಂತಂದ್ರ, ಲಿಂಗನ ಕಟ್ಕೋಬೇಕಂತ ಏನ್ ನೇಮ ಅದ. ಆಗ ಲಿಂಗನು ಸಿಗ್ತಿದ್ದಿಲ್ರಿ. ಈಗ ನಂಗ ನೀವು ಇಲ್ಲಿ ಅಂಗಡ್ಯಾಗ ಮಾರಾಕಿಟ್ಟಾರಲ್ರಿ, ಹಿಂಗ್ ಸಿಗ್ತಿದ್ದಿಲ್ಲ ಲಿಂಗ. ಒಬ್ಬ ಯೋಗ್ಯ ಗುರುವಿನ ಹತ್ತಿರ ಹೋಗಿ ಮಂತ್ರ ದೀಕ್ಷೆ ಲಿಂಗ ದೀಕ್ಷೆ ತಗೊಂಡಾಗನ ಲಿಂಗಪ್ಪ ಕೊಳ್ಳಾಗ, ಅಣಕ ತಕ ಲಿಂಗ ಇರ್ತಿದ್ದಿಲ್ಲ ಕೊಳ್ಳಾಗ, ಮಂದಿ ಕೊಳ್ಳಾಗ ಸಂತ್ಯಾಗ ಸಿಗ್ತಿದ್ದಿಲ್ಲ ಆಗ. ಈಗ ಸಿಗ್ತಾವ, ಈಗ ಸಿಗ್ತಾವ ಅಂದ್ರು ಹಂಗ ಲಿಂಗ ತಗೊಂಡು ಕೊಳ್ಳ ಕಟ್ಕೊಳಕ್ ಬರಂಗಿಲ್ರಿ ಅವ. ಹಂಗ ಲಿಂಗ ತಗೊಂಡು ಕೊಳ್ಳ ಕಟ್ಕೊಂಡ್ರೆ ಲಿಂಗ ಅಲ್ಲದು.
ದೀಕ್ಷೆಯನ್ನು ತಗೋಬೇಕು. ಹಂಗ ರುದ್ರಾಕ್ಷಿ ತಗೊಂಡು ಕಟ್ಕೊಂಡ್ರೆ ಅಲ್ಲ, ಅದು ಪರಿಷ್ಕೃತ ಆಗಿರ್ಬೇಕು, ಪರಿಷ್ಕೃತ ರುದ್ರಾಕ್ಷಿ ಇರಬೇಕು. ಅದಕ್ಕೊಂದು ಮಹತ್ವ ಇರ್ತದ, ಮಂತ್ರ ಶಕ್ತಿಯನ್ನು ತುಂಬಿರ್ತದ, ಅದಕ್ಕೊಂದು ಮಹತ್ವ ಇರ್ತದ. ಆ ರೀತಿಯೊಳಗ ಲಿಂಗ ಎಲ್ಲಿ ಕಟ್ಕೊಂಡು ಹ್ಯಾಂಗ ಮಾಡ್ಬೇಕಂದ್ರ ಅವಂದ ಅಲ್ಲೇ ಬದ್ನಿದ ಕಾಯಿ ಗಿಡ ಹಚ್ಚಿದ್ರಂತ ಒಂದು ಸಣ್ಣದ ಕರಿ ಬದ್ನಿಕಾಯಿದು ಇಟಕಳ ಒಂದು ಮಿಡಿ ಇತ್ತದು. ಆ ನೋಡ್ರಿ, ಸಣ್ಣದ ಬದ್ನಿಕಾಯಿ ಕರಿದು ಅದು ಲಿಂಗದ ಗತಿನ ಕಾಣ್ತದ ರೀ. ಅದನ್ನ ತಗೊಂಡ ಕೆಂಪು ಅರಿವೆ ಕಟ್ಕೊಂಡು, ಕೊಳ್ಳ ಕಟ್ಕೊಂಡ, ಕೆಂಪು ಲುಂಗಿ ಉಟ್ಕೊಂಡ, ಕೆಂಪು ಬಿಳಿ ಶಾಲ್ ಹೊತ್ತಕೊಂಡ, ಹಣಿ ಮೇಲೆ 3 ಬಟ್ಟು ವಿಭೂತಿ ಹಚ್ಕೊಂಡ, ಕೆಂಪು ಅರಿವೆ ಕಟ್ಕೊಂಡು ಅದನ್ನ ಮ್ಯಾಲ ಹಾಕೊಂಡು ಬಸವಣ್ಣವ್ರ ಮನ್ಯಾಗ ಹೋದ. ಅರೆ ಸ್ವಾಮಿಗಳದಾರಂತ ಬಡ ಬಡ ಅವ್ರು ಒಳಗೆ ಬಿಟ್ರು. ರಾತ್ರಿ 12 ಗಂಟೆ, ರಾತ್ರಿ 2 ಗಂಟೆಗೆ ಒಳಗೆ ಹೋದ. ಬಸವಣ್ಣವ್ರು ಮಲ್ಕೊಂಡಾರ ಕಾಟದ ಮ್ಯಾಗ, ಬಸವಣ್ಣವ್ರ ಹೆಂಡತಿನೂ ಮಲ್ಕೊಂಡಾಳ. ಇಬ್ರು ಮಲ್ಕೊಂಡ ಸಂದರ್ಭದೊಳಗ ಇವ ಹೋಗಿ ಇಡೀ ಮಣಿಯೆಲ್ಲ ಹುಡುಕಾಡಿದ್ರಿ, ಒಂದು ಗುಂಜಿನೂ ಬಂಗಾರ ಸಿಗಲಿಲ್ಲ, ಒಂದು ಗುಂಜು ಬಂಗಾರ ಸಿಗಲಿಲ್ಲ. ಇಲ್ಲಿ ಮಣಿಯೆಲ್ಲ ಹುಡುಕಾಡ್ದ, ಯಾಕೆ ಸಿಗಲಿಲ್ಲ ಅಂದ್ರೆ ಯವ್ವ, ಬಂಗಾರ ಬಸವಣ್ಣವ್ರಿಗೆ 4 ಮಣ ಪಗಾರ ಐತಂದ್ರು ಅದನ್ನ ಏನ್ ಮಾಡ್ತಿದ್ರಂದ್ರ ಅಲ್ಲಿ ಹಾದ್ಯಾಗ ಒಂದು ಪರುಷಗಟ್ಟಿ ಅಂತದ್ರಿ. ಈಗೂ ಅದ ಏನು, ಬಸವಣ್ಣವ್ರ ಮಹಾಮನೆಯಿಂದ, ಬಿಜ್ಜಳ ರಾಜನ ಮಹಾಮನೆಯಿಂದ ಬಸವಣ್ಣವ್ರ ಮಹಾಮನೆಗೆ ಬರುವಾಗ ಹಾದ್ಯಾಗ ಒಂದು ಪರುಷಗಟ್ಟಿ ಅದ, ನಾವು ನೋಡಿ ಬಂದೀವಿ. ಆ ಕಟ್ಟಿ ಮ್ಯಾಗ ನಿಂತ ಎಲ್ಲ ಬಂಗಾರವನ್ನ ದಾನ ಮಾಡಿ ಬರ್ತಿದ್ದಂತ ಬಸವಣ್ಣ. ಮನೆಗೆ ಬರುವಾಗ ಖಾಲಿ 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 ಬರ್ತಿದ್ದಂತ. ಒಂದು ಒಂದು ಗುಂಜಿನೂ ಮನೆಗೆ ತರ್ತಿದ್ದ, ಒಂದು ಗುಂಜಿನ ಅವ್ರು ಮಾಡಿದ ಕಾಯಕದಿಂದ ಅವ್ರು ಬದುಕಿದ್ರು. ಆ ರೀತಿಯೊಳಗ ಅವ್ರ ಮನ್ಯಾಗ ಎಲ್ಲಿ ಹುಡುಕಾಡಿದ್ರು ಸಿಗಲಿಲ್ಲ ಬಂಗಾರ. ಇನ್ನು ಹಂಗ ಹೋಗಬಾರದು, ಯಾಕಂದ್ರೆ ನಮ್ಮ ಕಾಯಕಕ್ಕೆ ಭಂಗ ಬರ್ತದಂದವ. ಹುಡುಗ ಮಾಡೋ ಕಾಯಕಕ್ಕೆ ನಾವು ಹಂಗ ಹೋದ್ವಿ ಅಂದ್ರ ನಮ್ಮ ಕಾಯಕಕ್ಕೆ ಭಂಗ ಬರ್ತದೆ, ಏನಾರ ತಗೊಂಡು ಹೋಗ್ಬೇಕಂತೇಳಿ ಹುಡುಕಾಡದ. ಹೊಳ್ಳಿ ಬರುವಾಗ ಗಂಗಾಂಬಿಕೆ, ಬಸವಣ್ಣನವರ ಧರ್ಮಪತ್ನಿ ಗಂಗಾಂಬಿಕೆ ಮಲ್ಕೊಂಡಿದ್ಲಲ್ರಿ. ಮಲ್ಕೊಂಡಾಗ ಆಕಿ ತಾಳಿ ಹಿಂಗ ಬಂದ ಹಾಸಿಗೆ ಮೇಲೆ ಬಿದ್ದಿತ್ತು. ಅವ ನೋಡ್ದ, ಹಂಗ ಹೋಗ್ಬಾರ್ದು, ಬಂಗಾರ ತಾಳಿ ಅದ, ಈಕಿ ತಾಳಿಯರ ಇವ್ರ ತಾಳಿಯರ ತಗೊಂಡು ಹೋಗ್ಬೇಕಂತ ತಿಳ್ಕೊಂಡ ಹಗಾರ ಕೈ ಏನ್ ಮಾಡಿದ ಅಂತಂದ್ರ, ಆ ಮಲ್ಕೊಂಡಾಗ ಆಕಿ ತಾಳಿಗೆ ಹಿಂಗ ಕೈ ಹಾಕಿದ. ಬರೀ ತಾಳಿಗೆ ಕೈ ಹಾಕುವಾಗ ಆ ಹೆಣ್ಣು ಮಗಳ ಸೆರಗಿಗೆ ಸ್ವಲ್ಪ ಆಕಿ ತಾಳಿನೂ ಎಂಥದಿತ್ರಿ ಅವ. ಈಗಿನವ್ರ ತಾಳಿ ಬೇರೆ ರೀ ಅವ. ಬಸವಣ್ಣನವರ ಧರ್ಮಪತ್ನಿಯ ಕೊಳ್ಳಾಗ ತಾಳಿ ಅಂದ್ರ ಬರೇ 2 ತಾಳೆಟ್ಟ ಇದ್ದು ರೀ, ಬೇರೆ ಏನೂ ಇದ್ದಿದ್ದಿಲ್ಲ. ಆಕೆನ ಬೆಕ್ಕದಂಗ ಬಂಗಾರದ ಹಾಕೋಬಹುದಾಗಿತ್ತು, ಆದ್ರ ಆಕೆ ಕೊಳ್ಳಾಗ ಬರೇ 2 ತಾಳಿ ಅಟ್ಟ, ಉಳ್ದದ್ದು ಎಲ್ಲ ಕರ್ಮಣಿನ. ಈಗ ನಮ್ಮವುಗಳು ತಾಳಿ ಕಟ್ಕೋತಾರ್ರಿ, ಕರ್ಮಣಿನ ಇರಂಗಿಲ್ಲ. ಬರೇ ಅದೇನೋ ಅಂತಾರಲ್ಲ, ಚೈನ್ ತಾಳಿ ಏನೋ ಅಂತಾರ ನೋಡ್ರಿ, ಚೈನ್ ತಾಳಿ ಮತ್ತೊಂದು ಇನ್ನೊಂದು ಹೆಸರು ಏನೋ ಅದ ಅದಕ್ಕೆ, ಚೈನ್ ತಾಳಿ ಅಂತ ಅಂತಾವು. 5 ತೊಲಿ ಬಂಗಾರ ತಾಳಿನ ಇರ್ತಾವ್ರಿ. ಈಗ ಬಂಗಾರ ತಾಳಿನ 5 ತೊಲಿ ಇರ್ತಾವ, ಆದ್ರ ಅದ್ರಾಗ ಕರಿಮಣಿನ ಇರಂಗಿಲ್ಲ. ಈ ನಮ್ಮ ಮಾಯಿಗಳು ಕೂತಾರ ನೋಡ್ರಿ, ಒಂದು 70-80 ವರ್ಷದವ್ರು, ಅವರು ಮದುವೆ ಆಗುವಾಗ ಅವರು ತಾಳಿ ಹೆಂಗಿತ್ತು ಅಂತಂದ್ರ ಭಾಳ ಚಲೋ ಇದ್ದು ರೀ. ಆಗಿನ ತಾಳಿಗಳು ನಮ್ಮ ಮಾಯಿಗಳು ಕಟ್ಕೊಂಡ ತಾಳಿಗಳು ಹೆಂಗಿದ್ವು ಅಂತಂದ್ರೆ ಎರಡೂ ತಾಳಿ, ತಾಳಿ ಅಂದ್ರೆ ಗೊತ್ತದ ನಿಮ್ಗೆ, ಕಟ್ಕೋತಿರ್ಲ. ಎರಡು ತಾಳಿ, ಎರಡು ತಾಳಿ ಅಂದ್ರ ತಾಳಿ ಆಚೆ ಕಡೆ ಈಚೆ ಕಡೆ ನಡಬರ್ಕ ನಾಲ್ಕು ಗುಂಡ, ಎರಡು ತಾಳಿ. ಮತ್ತ ಅದರ ಆಚೆ ಕಡೆ ಎರಡು ಗೌರಿ ಕಣ್ಣು ಅಂತ ಇರ್ತಿದ್ದು ರೀ. ನಮ್ಮ ಆಯಿಗಳಿಗೆ ಗೊತ್ತದ, ಎರಡು ಗೌರಿ ಕಣ್ಣು. ಗೌರಿ ಅಂತ ಈಗಿದ್ದವ್ರು ಗೌರವನ ಕಣ್ಣು ಅಂತೀರಿ, ಮತ್ತೆ ಇವು ಕಣ್ಣುಗಳೆಲ್ಲ ಅವು ಹೆಸರೇ ಇರ್ತಿತ್ತು ಹಂಗ. ಅವು ಹಿಂಗ ಬದಾಮದಗತೆ ಒಂಥರ ಹಿಂಗ ವಂಕ್ ಮಾಡಿ ಅದ್ರೊಳಗೆ ಕೆಂಪಂದೊಂದು ಹಾಕಿರ್ತಿದ್ರು. ಅದು ಗೌರಿ ಕಣ್ಣ, ಎರಡು ಗೌರಿ ಕಣ್ಣ, ಮತ್ತು ಆಚೆಕ ಈಚೆಕ ಎರಡು ಗುಂಡ, ಆ ನಂತರ ಎರಡು ಪೇಟೆ.